ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಬ್ರಾಹ್ಮಣ ಶೈಲಿಯ ಒಂದು ಮಲೆನಾಡಿನ ಚಟ್ನಿ ಪುಡಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂಥ ಚಟ್ನಿ ಪುಡಿ ಅನ್ನದ ಜೊತೆ, ದೋಸೆ ಚಪಾತಿ ಜೊತೆ ಎಲ್ಲ ಸೂಪರಾಗಿರತ್ತೆ. ಇಡ್ಲಿ ಜೊತೆ ಮೇಲೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ, ಸ್ವಲ್ಪ ಸಕ್ಕರೆ ಉದಿಸ್ಕೊಂಡು ತಿನ್ನೋದಕ್ಕೆ ಸೂಪರಾಗಿರತ್ತೆ ಈ ಚಟ್ನಿ ಪುಡಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಸ್ಪೆಷಲ್ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣವಾ. ಫ್ರೆಂಡ್ಸ್, ಇವಾಗ ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಾಗುವಷ್ಟು ಕಡಲೆಬೇಳೆಯನ್ನು ಹಾಕಿದ್ದೀನಿ. ಈ ಕಡಲೆಬೇಳೆನ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ, ಯಾವುದೇ ಎಣ್ಣೆಯನ್ನು ಸಹ ಬಳಸ್ತಾ ಇಲ್ಲ. ಚೆನ್ನಾಗಿ ಬೇಳೆಯ ಗೋಲ್ಡನ್ ಬ್ರೌನ್ ಅಂದರೆ ಹೊಂಬಣ್ಣಕ್ಕೆ ಬರುವ ಹಾಗೆ ಹುರ್ಕೋಬೇಕು. ನೋಡಿ, ಕಡಲೆಬೇಳೆಯ ಬಣ್ಣ ಚೇಂಜ್ ಆಗಿದೆ, ಪರಿಮಳ ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಇವಾಗ ರೆಡಿಯಾಗಿದೆ. ಈಗ ಸೇಮ್ ಅದೇ ಪ್ಯಾನ್ಗೆ ಒಂದು ಕಾಲು ಕಪ್ಪಾಗುವಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಇಡೀ ಉದ್ದಿನ ಕಾಳಿರತ್ತಲ್ಲ, ಸಿಪ್ಪೆ ತೆಗೆದಿರೋ ಅಂಥದ್ದು ನೋಡಿ, ಹೀಗೆ ಅದನ್ನು ಬಳಸ್ತಾ ಇದ್ದೀನಿ. ಇದು ಸಹ ಹೊಂಬಣ್ಣಕ್ಕೆ ಬರೋವರೆಗೂ ಹುರ್ಕೊಳ್ಳೋಣ.
ನೋಡಿ, ಉದ್ದಿನಬೇಳೆ ಪರಿಮಳ ಘಮ್ ಎಂದು ಬರ್ತಾ ಇದೆ. ಬಣ್ಣನೂ ಸಹ ಚೇಂಜ್ ಆಗಿದೆ ನೋಡಿ. ಇವಾಗ ಇಷ್ಟಾದರೆ ಸಾಕು, ಇದನ್ನು ಸಹ ತೆಗಿತಾ ಇದ್ದೀನಿ. ಇವಾಗ ಮತ್ತೆ ನೋಡಿ, ಒಂದು ಕಪ್ಪಾಗುವಷ್ಟು ಕೊಬ್ಬರಿನ ಹಾಕ್ತಾ ಇದ್ದೀನಿ. ಕೊಬ್ಬರಿನ ಸಣ್ಣದಾಗಿ ಹೆಚ್ಕೊಂಡು ಬಿಟ್ಟಿದ್ದೀನಿ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಅಂದರೆ ಕೊಬ್ಬರಿ ಹುರಿಯುವಾಗ ನಾವು ಸ್ಟವನ್ನು ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ನೋಡಿ, ಕೊಬ್ಬರಿಯೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೂ ಬಿಟ್ಬಿಟ್ರೆ ಸ್ವಲ್ಪ ಕೆಂಪು ಕೆಂಪಗಾಗ್ಬಿಡತ್ತೆ, ಹಾಗಾಗಿ ಇಷ್ಟಾದರೆ ಸಾಕು. ಈಗ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸು, ಇದನ್ನು ಸಹ ಡ್ರೈ ರೋಸ್ಟೇ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಏನು ಬೇಡ, ಒಂದು ಹದ್ ಒಂದು ಅರ್ಧ ಮುಷ್ಟಿ ಆಗುವಷ್ಟು ಹಾಕಿದರೆ ಸಾಕಾಗತ್ತೆ. ಕಡ್ಡಿ ಏನಾದ್ರು ಇದ್ದರೆ ನೀಟಾಗಿ ತೆಕ್ಕೊಂಡು ಸೊಪ್ಪನ್ನು ಮಾತ್ರ ಹಾಕ್ಕೋಬೇಕು. ಇದನ್ನು ಸಹ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೆ ಹುರ್ ಹುರ್ಕೊಳ್ಳೋಣ. ನೋಡಿ, ಇದಿವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ಇದನ್ನು ಸಹ ನಾನು ತೆಗಿತಾ ಇದ್ದೀನಿ. ನೋಡಿ, ನೆಕ್ಸ್ಟು ಬಾಣಲೆ ಬಿಸಿಯಾಗಿರತ್ತಲ್ಲ, ಅದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇಲ್ಲ ನೀವು ಹುಣಸೆ ಹಣ್ಣಿನ ಪುಡಿನಾದರೂ ಸಹ ಬಳಸ್ಬೋದು.
ನೀವು ಸ್ಟೌವ್ನ ಆನ್ ಮಾಡಿ ಹುರಿಬೇಕು ಅಂತ ಏನಿಲ್ಲ, ಬಾಣಲೆ ಶಾಖಕ್ಕೆ ಸಹ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲ ಇನ್ನು ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಇದಕ್ಕೆ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕಿಬಿಟ್ಟು ಒಂದು ಅರ್ಧ ಚಮಚ ಕ್ರಿಸ್ಪಿ ಆಗೋ ರೀತಿ ಹುರ್ಕೊಳ್ಬೇಕು. ಇದು ಇವಾಗ ಸಾಕಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲವನ್ನು ಒಂದು ತಟ್ಟೆಗೆ ಹಾಕೊ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ, ಮತ್ತು ಒಂದು ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೀನಿ, ಬೆಲ್ಲದ ಪುಡಿಯನ್ನು. ನೆಕ್ಸ್ಟು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಪೌಡರನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಂಗಿನ ಪೌಡರ್ನ ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರ್ ಮಾಡಿ ಆದಮೇಲೆ ತೆಗ್ದಿದ್ದೀನಿ. ನೋಡಿ, ಒಂದು ತಟ್ಟೆಗೆ ಹಾಕಿದ್ದೀನಿ. ನೋಡಿ, ಎಷ್ಟು ಒಂದು ತುಂಬ ನುಣ್ಣಗೇನು ಪೌಡರ್ ಮಾಡ್ಕೊಳ್ಳೋ ಅಗತ್ಯ ಇರಲ್ಲ. ಅಂದರೆ ನಿಮಗೆ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಮಾಡ್ಕೋಬೋದು. ಆದರೆ ತರಿ ತರಿಯಾಗಿ ಪೌಡರ್ನ ಮಾಡಿಕೊಂಡ್ರೆ ಚಟ್ನಿ ಪುಡಿ ಯಾವತ್ತೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತೊಂದು ಹೇಳೋದು ಮರ್ತಿದ್ದೆ, ಇದು ಕೊಬ್ಬರಿ ಚಟ್ನಿ ಪುಡಿ ಆದ್ದರಿಂದ ಸ್ವಲ್ಪ ಕೊಬ್ಬರಿ ಅಂಶವನ್ನು ಜಾಸ್ತಿ ಹಾಕ್ಕೋಬೇಕು. ನಾನು ಹಾಗಾಗಿ ಒಂದು ಕಪ್ ಆಗುವಷ್ಟು ಕೊಬ್ಬರಿಯನ್ನು ಬಳಸಿದ್ದೀನಿ ಇಲ್ಲಿ. ಬಿಸಿ ಬಿಸಿ ಅನ್ನದ ಜೊತೆ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಫ್ರೆಶ್ಶಾಗಿ ಚಟ್ನಿ ಪುಡಿ ಮಾಡಿದ ದಿವಸ ಸಖತ್ತಾಗಿರತ್ತೆ ಮಾತ್ರ. ಆದರೆ ದೋಸೆ ಚಪಾತಿ ಇದ್ರ ಜೊತೆಗೆಲ್ಲನೂ ಸಹ ಈ ರೀತಿ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಆದರೆ ಸೊಪ್ಪಿನ ಹುಳಿ ಮಾಡಿಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ಕಾಂಬಿನೇಷನಲ್ಲಿ ತಿಂತಾಯಿದ್ರೆ ಮಾತ್ರ ಅದ್ರ ರುಚಿ ಬಾಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ರುಚಿ ಇರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಯಾವ್ದಾದ್ರು ಸೊಪ್ಪಿನ ಹುಳಿ ಮಾಡಿಕೊಂಡು ಈ ರೀತಿ ಫ್ರೆಶ್ಶಾಗಿ ಚಟ್ನಿ ಪುಡಿ ಮಾಡ್ಕೊಂಡು ತಿಂದರೆ ಆವ್ಸಮ್. ಅಂದರೆ ನನಗೀಗ ಹೇಳೋದಕ್ಕೆ ಬಾಯಲ್ಲೇ ನೀರು ನೀರು ಬರ್ತಾ ಇದೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ಈ ಚಟ್ನಿ ಪುಡಿ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು? ಬ್ರಾಹ್ಮಣ ಶೈಲಿಯ ಚಟ್ನಿ ಪುಡಿ ವಿಡಿಯೋ ನೋಡಿಕೊಂಡು ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಸಹ ಸೊಪ್ಪಿನ ಹುಳಿ ಜೊತೆ ಒಮ್ಮೆ ಕಾಂಬಿನೇಷನ್ ಮಾಡ್ತೀರಾ ಅಲ್ವಾ? ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Until then, take care, bye. Thank you for watching friends.